ನಗರಸಭೆ ಸದಸ್ಯನಿಂದ ಪೌರಾಯುಕ್ತರ ಮೇಲೆ ಹಲ್ಲೆ ಆರೋಪ. 2012ರ ಪ್ರಕರಣಕ್ಕೆ ಮರುಜೀವ. ಜೆಡಿಎಸ್ ಕಾಂಗ್ರೆಸ್ ಸದಸ್ಯರ ನಡುವೆ ಮಾತಿನ ಚಕಮಕಿ. ಪ್ರಾದೇಶಿಕ ಆಯುಕ್ತರಿಗೆ ಸದಸ್ಯರ ಅಭಿಪ್ರಾಯ ರವಾನೆ. ಅಧ್ಯಕ್ಷ ಶರವಣ. ನಗರಸಭಾ ಸದಸ್ಯ ಎಚ್ಪಿ ಸತೀಶ್ ಕುಮಾರ್ ನಗರಸಭೆ ಕಚೇರಿ ಅಧಿಕಾರಿ ಸಿಬ್ಬಂದಿ ಕೆಲಸ ಕಾರ್ಯಗಳಿಗೆ ಅಡ್ಡಿಪಡಿಸಿರುವ ಹಾಗೂ ಸಾರ್ವಜನಿಕ ಕೆಲಸಗಳಿಗೆ ತೊಂದರೆ ಉಂಟು ಮಾಡಿರುವ ಆರೋಪದ ಮೇಲೆ ಸದಸ್ಯತ್ವ ರದ್ದುಗೊಳಿಸುವ ಬಗೆಗಿನ ಪ್ರಾದೇಶಿಕ ಆಯುಕ್ತರ ಪತ್ರದ ಬಗ್ಗೆ ಸಭೆಯ ಚರ್ಚೆ ವೇಳೆ ಸದಸ್ಯರ ನಡುವೆ ಮಾತಿಗೆ ಮಾತು ಬೆಳೆದು ಕೋಲಾಹಲ ಉಂಟಾಗಿತ್ತು. 2012ರಲ್ಲಿ ಅಂದಿನ ಪೌರಾಯುಕ್ತರಾಗಿದ್ದ ರಮೇಶ್ ನಗರಸಭೆಯ ಸದಸ್ಯ ಸತೀಶ್ ಕುಮಾರ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ನಿಂದಿಸಿದ್ದಾರೆ ಹಾಗೂ ಸಿಬ್ಬಂದಿ ಕೂರುವ ಸ್ಥಳದಲ್ಲಿ ಕುಳಿತು ದಾಖಲಾತಿ ತಿದ್ದಿದ್ದಾರೆಂದು ಆರೋಪಿಸಿ ಪ್ರಕರಣ ದಾಖಲಿಸಿದ್ದಾರೆ. ಈ ಸಂಬಂಧ ಪ್ರಾದೇಶಿಕ ಆಯುಕ್ತರು ಸದಸ್ಯತ್ವ ರದ್ದು ಮಾಡಿದ್ದರು. ಹೈಕೋರ್ಟ್ನಲ್ಲಿ ಪ್ರಕರಣ ವಜಾಗೊಳಿಸಿ ಮತ್ತೆ ಪುನರ್ ಪರಿಶೀಲಿಸಲು ಆದೇಶಿಸಿತ್ತು. ಈ ವಿಷಯ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ನಡೆದ ವೇಳೆ ಎಸ್ಡಿಪಿಐ ಸದಸ್ಯ ಸೈಯದ್ ಯೂನುಸ್ ಸಹ ಸಿಬ್ಬಂದಿಗಳು ಕೂರುವ ಸ್ಥಳದಲ್ಲಿ ಕುಳಿತು ದಾಖಲೆ ಪರಿಶೀಲಿಸುತ್ತಿದ್ದಾರೆ ಎಂದು ಫೋಟೋ ಸಹಿತ ಪ್ರದರ್ಶಿಸಿದ ವೇಳೆ ಕೋಪಗೊಂಡ ಸೈಯದ್ ಯೂನುಸ್ ನನ್ನ ಸ್ವಂತ ದಾಖಲೆ ಪರಿಶೀಲಿಸುತ್ತಿದ್ದ ಫೋಟೋ ತೆಗೆದ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದರು. ಈ ವೇಳೆ ಕಾಂಗ್ರೆಸ್ ಸದಸ್ಯರು ಯೂನುಸ್ ಬೆಂಬಲಕ್ಕೆ ನಿಂತರು. ವೇದಿಕೆಯಲ್ಲಿದ್ದ ಸ್ಥಾಯಿ ಸಮಿತಿ ಅಧ್ಯಕ್ಷ ಹರೀಶ್ ಕುಮಾರ್, ಯಾಕ್ರಯ್ಯ ಕೂಗಾಡ್ತೀರಾ, ಇನ್ನು 5-6 ತಿಂಗಳಲ್ಲಿ ಅಧಿಕಾರವಿದೆ, ಸುಮ್ಮನೆ ಕುಳಿತುಕೊಳ್ಳಿ ಎಂದು ಏರು ಧ್ವನಿಯಲ್ಲಿ ಕೂಗಾಟ ನಡೆಸಿದರು. ಇದರಿಂದ ಜೆಡಿಎಸ್ ಕಾಂಗ್ರೆಸ್ ಸದಸ್ಯರ ನಡುವೆ ಗಂಟೆಗಳ ಕಾಲ ಸಭೆಯಲ್ಲಿ ಕೂಗಾಟ, ಆರೋಪ ಪ್ರತ್ಯಾರೋಪ ನಡೆಯಿತು. ಈ ನಡುವೆ ಕಾಂಗ್ರೆಸ್ಸಿಗರು ಸತೀಶ್ ಕುಮಾರ್ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದರೆ ಜೆಡಿಎಸ್ ಹಾಗೂ ಬಿಜೆಪಿ ಸದಸ್ಯರು ಪರ ನಿಂತರು. ತೀವ್ರ ವಾಗ್ವಾದ ನಡೆಸಿದರು. ಸತೀಶ್ ಕುಮಾರ್ ಸಹ ರಾಜಕೀಯ ಕಾರಣದಿಂದ ತಮ್ಮ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ ಎಂದು ಸ್ಪಷ್ಟನೆ ನೀಡಿದ ವೇಳೆ ಮತ್ತೆ ಮಾತಿನ ಚಕಮಕಿ ನಡೆಯಿತು. ಶಾಸಕ ಹರೀಶ್ ಗೌಡರು ಬೇಸರ ವ್ಯಕ್ತಪಡಿಸಿ ಇದೇ ರೀತಿ ಕೂಗಾಟ ನಡೆಸಿದರೆ ಸಭೆಯಿಂದ ಹೋಗುವುದಾಗಿ ಹೇಳಿ ಎಲ್ಲರನ್ನ ಸಮಾಧಾನಪಡಿಸಿ ತಿಳುವಳಿಕೆ ಹೇಳಿದರು. ಅಧ್ಯಕ್ಷ ಶರವಣ ಸಹ 2-3 ಬಾರಿ ಗಲಾಟೆ ಮಾಡುವವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವ ಎಚ್ಚರಿಕೆಯಿಂದಾಗಿ ತಣ್ಣಗಾದರು. ನಂತರ ಸದಸ್ಯರಿಂದ ಪಡೆದಿರುವ ಅಭಿಪ್ರಾಯವನ್ನ ಪ್ರಾದೇಶಿಕ ಆಯುಕ್ತರಿಗೆ ಕಳುಹಿಸುವ ತೀರ್ಮಾನ ಕೈಗೊಳ್ಳಲಾಯಿತು.
ತಯಾರಿಲ್ಲ, ಒಂದು ನಿಮಿಷ ಇರಿ. ಈಗ ಆಯ್ತಿದೆಯಲ್ವಾ, ತುಂಬಾ ವಿಚಾರಗಳು ಕೇಳ್ಕೊಂಡೆ. ಕೆಲವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಲ್ಲ ವಿಚಾರಗಳನ್ನ ಬೆರಕೆ ಮಾಡಿದ್ರು, ಆಯ್ತಾ? ವೈಯಕ್ತಿಕ ಅಭಿಪ್ರಾಯಗಳನ್ನ ಕೂಡ ಹೇಳಿದ್ರು. ಅವ್ರ ಪರವಾಗಿ ನಾವಿದ್ದೀವಿ, ವಿರೋಧವಾಗಿ ನಾವಿದ್ದೀವಿ ಅಂತ. ನಾನು ಪ್ರಶ್ನೆ ಹೇಳಿದೆ, ಇದನ್ನ ವಿಶೇಷ ಘಟನೆ, ವಿಶೇಷದಲ್ಲಿ ವಿಶೇಷವಾಗಿ ಬಂದಿದೆ, ಎಲ್ಲಿ ನಡೆದಿಲ್ಲ. ಮೀಡಿಯಾದಲ್ಲಿ ದಿನ ಬೆಳಗಾದ್ರೆ ಶಾಸಕರು ಇನ್ನೊಬ್ಬರಿಗೆ ದಬ್ಬಾಳಿಕೆ ಇದು ಮಾಡ್ತಕ್ಕಂಥದ್ದು, ಅಧಿಕಾರಿ ಅದೇ ಟಪಾಲ್ ಕೊಡ್ದಿರ್ತ ಮ್ಯಾನ್ ಹ್ಯಾಂಡಲ್ ಮಾಡಿರ್ತಕ್ಕಂಥದ್ದು ಐತೆ, ಮ್ಯಾನ್ ಹ್ಯಾಂಡಲ್ ಮಾಡಿರ್ತಕ್ಕಂಥದ್ದು.
FIR ವಜಾ ಮಾಡಿರ್ತಕ್ಕಂಥದ್ದು ಹೈಕೋರ್ಟ್ ಆದೇಶ ಇದೆ. ಒಂದು ಗಮನದಲ್ಲಿ ಇಟ್ಕೋಬೇಕು. ಬೇಕಾದ್ರೆ ಹೇಳ್ತೀನಿ, ಅದು criminal petition number 1665/2022.
ಇದರಲ್ಲಿ ನನ್ನ ಆರೋಪ, ನನ್ನ ಮೇಲೆ ಏನು FIR ಹಾಕಿದ್ರು ಅದನ್ನ ವಜಾ ಮಾಡಿದ್ದಾರೆ. ಸರ್ಕಾರಿ ಕರ್ತವ್ಯ ಅಡ್ಡಿಪಡಿಸಿಲ್ಲ ಅಂತ ಅಲ್ಲಿಗೆ ಕಂಡೌನ್ ಮುಗ್ದಾಯ್ತಿದು. ಹೈಕೋರ್ಟ್ ಆದೇಶ ಗಮನದಲ್ಲಿ ಇಟ್ಕೋಬೇಕು. ಇದೇ ರಮೇಶ್ ಅವರು 2/12ಕ್ಕೆ DCಗೆ ಲೆಟರ್ ಕೊಟ್ಕೋತಾರೆ. ಘಟನೆ ನಡೆದಿತ್ತು 18 ನವೆಂಬರ್ 18. 20ನೇ ತಾರೀಕು ನಾನು ಸ್ಲಮ್ ಬೋರ್ಡ್ನ ಅಧಿಕಾರಿಗಳು ಬಂದಿರ್ತಾರೆ ನಮ್ಮ ವಾರ್ಡ್ನಲ್ಲಿ ಹಕ್ಕುಪತ್ರಗಳು ಹಂಚೋ ವಿಚಾರದಲ್ಲಿ ಸರ್ವೆ ಮಾಡೋಕ್ಕೆ ನಾನು ಅಲ್ಲಿರ್ತೀನಿ. ಇದೇ ಭಾರತಿ ಶಿವರಾಮು ಅವರ ಹಸ್ಬೆಂಡು ಶಿವರಾಮ್ ಅವರು ನನ್ನ ಮೊಬೈಲ್ಗೆ ಅವತ್ತು ಕರೆ ಮಾಡ್ತಾರೆ ಮಧ್ಯಾಹ್ನ 1, 1:30ರಲ್ಲಿ. ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳಿ ನಮ್ಮ ವಾರ್ಡಿಗೆ ಬರ್ತಾರೆ. 3 ಗಂಟೆ ಆಗಿರ್ತದೆ ಆ ಸಮಯ. ಬಂದು ಅವರು ನಿನ್ ವಿರುದ್ಧ ಪಿತೂರಿ ನಡೀತೈತೆ, ನನ್ನ ಹತ್ರ ಸಾಕ್ಷ್ಯ ಇದೆ ನೋಡು ಅಂತ ಕೇಳ್ತಾರೆ. ಏನು ಹೇಳ್ಬೇಕು, ಏನು ಮಾತಾಡಿ, ಏನಾಗಿದೆ ಏನು ಅಂತ ವಿಚಾರ ಕೇಳಿದಾಗ, ನನ್ನ ಸೈಟನ್ ವಿಚಾರಕ್ಕೆ ಬರಬೇಡ, ನಾನು ನಿನ್ಗೆ ತೊಂದರೆ ಕೊಡಲ್ಲ, ಏನ್ ತೊಂದರೆ ಕೊಡ್ತೀಯ ನೀನು, ನಿಂದು ಏನು ಅಂತ ಕೇಳ್ತೀನಿ. ಆಗ ಅವನ ಮೊಬೈಲಲ್ಲಿ ಅವನ ವಾಯ್ಸ್ ರೆಕಾರ್ಡ್ ಮಾಡಿರ್ತಕ್ಕಂಥದ್ದನ್ನ ಕೇಳಿಸ್ತಾನೆ. ಏನ್ ಕೇಳಿಸ್ತಾನೆ? ಇದೇ ಪೌರಾಯುಕ್ತರು ಶಿವರಾಮ್ ಎಲ್ಲಿದ್ರಿ, ನಿಮ್ಮ ಹತ್ರ ಅರ್ಜೆಂಟ್ ಮಾತಾಡ್ಬೇಕಲ್ಲ ಅಂತಂತಾರೆ. ಹಂಗಂತ ಸಂದರ್ಭದಲ್ಲಿ ಅವನು ಇಲ್ಲೇ ಇದ್ದೀನಿ ಸರ್ ಟೌನಲ್ಲಿ ಅಂತ. ಒಂದ್ ನಿಮಿಷ ಆಫೀಸ್ ಹತ್ರ ಬನ್ನಿ ಅಂತ. ಸರ್ ಆಫೀಸ್ ಹತ್ರ ಬಂದ್ರೆ ಯಾರೋ ನೋಡಲ್ವ ಸರ್ ಅಂತ ಇವನು ಹೇಳ್ತಾನೆ. ಅದೇ ಸಂದರ್ಭದಲ್ಲಿ ನೀವು ಒಂದು ಅರ್ಜಿ ಗಿರ್ಜಿ ಇಟ್ಕೊಂಡು ಬನ್ನಿ ಅಂತ. ಎಲ್ಲಿ ಬರ್ಬೇಕು ಸರ್? ಒಂದು ಕೆಲಸ ಮಾಡಿ, ಮೇಲೆ ಬನ್ನಿ ನೀವು ಮೀಟಿಂಗ್ ಹಾಲ್ಗೆ ಅಂತ ಹೇಳ್ತಾರೆ. ಆಯ್ತು ಸರ್ ಅಂತ ಅವನು ಮೀಟಿಂಗ್ ಹಾಲ್ಗೆ ಬರ್ತಾನೆ. ಅದೇ ಸಮಯಕ್ಕೆ ಇವ್ರು ಇರಕ್ಕಿಲ್ಲ, ಇವರು ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತಾರೆ ಸ್ಟೇಟ್ಮೆಂಟ್ ಕೊಡಕ್ಕೆ. ತಿರ್ಗಾ ಇಲ್ಲಿಂದ ಫೋನ್ ಮಾಡ್ತಾನೆ ಅವನು. ಫೋನ್ ಮಾಡಿದ್ಮೇಲೆ ನಾನು ಸ್ಟೇಷನ್ ಹತ್ರ ಇದ್ದೀನಿ, ನೀವು ಇಲ್ಲಿಗೆ ಬಂದ್ಬಿಡಿ, ಇಲ್ಲೇ ಮಾತಾಡೋಣ ಅಂತ ಹೇಳ್ತಾರೆ. ಅಷ್ಟಕ್ಕೆ ನಿಲ್ಲುತ್ತೆ ಅದು. ಅದಾದ್ಮೇಲೆ 1:34ರಲ್ಲಿ ಮಧ್ಯಾಹ್ನ ತಿರ್ಗಾ ಇನ್ನೊಬ್ರು ಮಹಾನ್ ನಾಯಕರು ಫೋನ್ ಮಾಡ್ತಾರೆ. ಅಣ್ಣ ನೀನು ವೋಟ್ ಬ್ಯಾಂಕ್ಗಳಿಗೆ ಎಲ್ಲ ತೊಂದರೆ ಕೊಡ್ತವನೆ, ನೀನು ವೋಟ್ ಬ್ಯಾಂಕ್ ರಕ್ಷಣೆ ಮಾಡಕ್ಕಿಲ್ವಣ್ಣ ನೀನು ಅಂತ ಹೇಳ್ತಾನೆ. ಯಾವ್ದ ಏನು ಅಂತ ಕೇಳ್ತಾರೆ. ಒಂದ್ ನಿಮಿಷ, ಯಾಕೆ ಅಂದ್ರೆ ಅವ್ರ ಮೊಬೈಲ್ ಕಾಲ್ ಡೀಟೇಲ್ಸ್ ತೆಗಿಸ್ಬೇಕಾಗುತ್ತೆ ನೀವು. ಇವೆಲ್ಲ ನಡೆದಿರ್ತಕ್ಕಂಥವು ಸಾಕ್ಷಿ ಆಧಾರಗಳಿಲ್ದೇ ಸುಮ್ ಸುಮ್ನೆ ಮಾತಾಡಕ್ ಹಾಕಿಲ್ಲ, ಸುಮ್ ಸುಮ್ನೆ ಆರೋಪ ಹೊರ್ಸಕ್ ಹಾಕಿಲ್ಲ. ಇದೆಲ್ಲ ಪಿತೂರಿ, ಅದು ಬಿಟ್ರೆ ಇನ್ನೇನು ಅಲ್ಲ. ನನ್ನ ಹತ್ರನೂ ತುಂಬಾ ದಾಖಲೆಗಳಿದೆ, ಇಲ್ಲಿ ಇಷ್ಟಿದೆ ಆಯ್ತಾ. ಯಾರ್ಯಾರು ಏನೇನ್ ಮಾಡೋರು, ಏನೇನ್ ಚಟುವಟಿಕೆ ಮಾಡೋರು, ಏನೇನ್ ಆರೋಪಗಳು ಹೊರಿಸಿದ್ರು ಅದಕ್ಕೆಲ್ಲ ಸಾಕ್ಷಿಗಳು ನನ್ನ ಹತ್ರ ಇಲ್ಲಿವೆ, ಕೊಡ್ತೀನಿ, ಸ್ವಲ್ಪ ಸಮಾಧಾನ. ನಿನ್ ಮೇಲೆ ಅವನ ಮೇಲೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಏನು ಉಪಯೋಗ ಇಲ್ಲಪ್ಪ, DC complaint ಕೊಡು, ನಾನು DC ಹತ್ರ ಎಲ್ಲ ಮಾತಾಡಿದ್ದೀನಿ ಅಂತ ಹೇಳ್ತಾರೆ. DC ಹತ್ರ ಎಲ್ಲ ಮಾತಾಡಿದ್ದೀನಿ ಅಂತ. ಆಮೇಲೆ ನನ್ನ ಹೆಸರು ಬರಬಾರ್ದು ಅಂತ ಹೇಳ್ತಾರೆ. ನನ್ನ ಹೆಸರು ಬಿಟ್ರೆ ಅವ್ನು ಬಿಟ್ಟಾನ ಆಮೇಲೆ ನಮ್ಮ ಅಂತ, ಅವ್ರು ಬೀದಿಯವ್ರು ಬಿಟ್ಟಾರ ಅಂತ ಹೇಳ್ತಾರೆ.
ನಾವು ಆ ಥರ ದೌರ್ಜನ್ಯ ಮಾಡಕ್ ಹೋಗಿಲ್ಲ, ಒಂದ್ ಕಡೆ ಇರ್ಲಿ. ಆಮೇಲೆ ಒಂದ್ ಕಂಪ್ಲೇಂಟ್ ನೀನ್ DC ಕೊಡು ನಿನ್ನ ಹೆಸರಲ್ಲಿ ಅಂತ ಹೇಳ್ತಾರೆ. ಹೆಂಗಣ ಕೊಡೋದು ಅಂತಂದ್ರೆ, ಆ ರಮೇಶ್ ಹತ್ರ ಹೋಗು, ನಾನೆಲ್ಲ ಹೇಳಿರ್ತೀನಿ, ಅವ್ನು ಬರ್ಕೊಡ್ತಾನೆ ಅಂತ ಸೈನ್ ಹಾಕ್ಬಿಟ್ಟು ಕೊಡು ಅಂತಾರೆ. ಅಮ್ಮ, ಈಗ ಜಿಲ್ಲಾಧಿಕಾರಿ ಕಚೇರಿಯಿಂದ ಬಂದಿದೆಯಲ್ಲಮ್ಮ, ನಿಮ್ಮ ಹತ್ರ ಫೈಲ್ ಇರ್ಬೇಕಲ್ಲ, ಅದು ಒಂದ್ ಸ್ವಲ್ಪ ಕೊಡಿ ಇಲ್ಲಿ, ತಗೊಂಡ್ ಬನ್ನಿ. ಇವ್ರಿಗೆ ನನಗೆ ದಾಖಲೆಗಳು ಬೇಕು ಅಂತ ನಿಮ್ಗೂ ಕೊಟ್ಟಿದ್ದೀನಿ, DUDCಗೂ ಕೊಟ್ಟಿದ್ದೀನಿ.
ಅಭಿಪ್ರಾಯವೆಲ್ಲ ಹೇಳಿ ಸರ್. ಈಗ ಕಡತ ಪರಿಶೀಲನೆ ಎಲ್ಲ ಬೇಡ ಸರ್. ನಿಮ್ಮ ಹತ್ರ ಏನ್ ಅಲ್ಲಿ ಏನಿದೆ ಅಂತ ಹೇಳಿ ನೀವು.
ಮೇಡಮ್, ನಾನು ಆಲ್ರೆಡಿ ಕೇಳಿ ಹೇಳ್ತೀನಿ, ದಾಖಲೆಗಳು ಬೇಕಿದ್ದೀನಿ, ನೀವು ಇದುವರೆಗೂ ಕೂಡ ಕ್ರಮ ತಗೊಂಡಿಲ್ಲ.